ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಜೈ ಬಜರಂಗಿ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಆರನೇ ದಿನದ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಈ ಒಂದು ದಿನವನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಇಲ್ಲಿ ಮೊದಲಿಗೆ ನಾನು ಡಿಟಾಕ್ಸ್ ಡ್ರಿಂಕ್ಸ್ ಆಗಿ ಅನಾನಸ್ ಹಾಗೆ ಒಂದು 2 ಸ್ಲೈಸಷ್ಟು ಸೌತೆಕಾಯಿ ಹಾಗೆ ಒಂದೇ ಒಂದು ಇಂಚಷ್ಟು ನಾನು ಶುಂಠಿಯನ್ನು ತಗೊಂಡು ಡಿಟಾಕ್ಸ್ ಡ್ರಿಂಕ್ಸನ್ನು ಮಾಡ್ಕೊಂಡಿದ್ದೀನಿ. ಇದನ್ನು ರುಬ್ಕೋಬೇಕಾದ್ರೆ ಮೊದಲು ಸ್ವಲ್ಪ ನೀರು ಹಾಕ್ತೀರ ರುಬ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಬೇಕಂತೇಳಿದ್ರೆ ಫಿಲ್ಟ್ರ್ ಮಾಡಿ ಕುಡೀರಿ, ಬೇಡ ಅಂತೇಳಿದ್ರೆ ಏನು ಪರವಾಗಿಲ್ಲ, ಹಾಗೆ ಕುಡಿಬಹುದು. ಮತ್ತು ಉಪ್ಪನ್ನು ಸೇರಿಸ್ಕೊಳ್ಳೋದು ಬೇಡ. ಹಾಗೆ ನಾನಿಲ್ಲಿ ತಮ್ನೇಲಲ್ಲಿ ಹೇಳ್ದಾಗೇ ಈಗ ಆಯಿಲ್ ಫುಡ್ಗಳನ್ನು ಸಮ್ಟೈಮ್ಸ್ ಇವಾಗ ಮನೇಲಿ ಆಯಿಲ್ ಫುಡ್ಗಳನ್ನು ಪ್ರಿಪೇರನ್ನು ಮಾಡಿರ್ತೀವಿ, ಈಗ ಡೀಪ್ ಫ್ರೈಡ್ ಅಥವಾ ಆಯಿಲ್ ಫುಡ್ಗಳನ್ನು ಪ್ರಿಪೇರನ್ನು ಮಾಡಿರ್ತೀವಿ. ಈ ರೀತಿ ಫುಡ್ಗಳನ್ನು ಮಾಡಿದಾಗ ಇವಾಗ ನೋಡಿದಾಗ ಕ್ರೇವಿಂಗ್ಸ್ ಅಂತೂ ಇದ್ದೇ ಇರುತ್ತೆ. ಇನ್ ಕೇಸ್ ತಿಂತೀವಿ, ಅದನ್ನು ತಿಂದಾಗ ನಾವು ಯಾವ ರೀತಿ ಅದನ್ನು ಮೇಂಟೈನ್ ಮಾಡ್ಕೋಬೇಕು ಅಂತೇಳಿ ಈ ದಿನದ ಒಂದು ಟಿಪ್ಸ್ ಆಗಿರುತ್ತೆ. ಮೊದಲಿಗೆ ನಾವು ಡಯಟ್ ಮಾಡ್ತಾ ಇದ್ದೀವೋ ಅಥವಾ ನಮ್ಮ ಲೈಫ್ ಸ್ಟೈಲ್ ಇದೆಯೋ ಯಾವುದಲ್ಲೇ ಆದರೂ ಅಷ್ಟೇ, ತುಂಬ ಆಯಿಲಲ್ಲಿ ಡೀಪ್ ಫ್ರೈ ಆಗಿರ್ತಕ್ಕಂಥ ಫುಡ್ಗಳನ್ನು ಯೂಸ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಯಾವಾಗಲೂ ಒಂದು ಟೈಮ್ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈಗ ನಾವು ತಿನ್ನಲ್ಲ ಅಂಥೇಳಿ ಮನೇಲಿ ಮಕ್ಕಳು ಅಥವಾ ಬೇರೆಯವರು ಅದನ್ನು ತಿನ್ನಬೇಡಿ ಅಂತ ಹೇಳೋಕ್ಕಾಗಲ್ಲ. ಇನ್ ಕೇಸ್ ನಾವು ಪ್ರಿಪೇರ್ ಮಾಡಿಲ್ಲ, ತಿನ್ನಲ್ಲ ಅಂತ ಏನಾದರೂ ಹೇಳಿದ್ರೆ ಔಟ್ಸೈಡ್ ಆದ್ರೂ ಹೋಗಿ ಅದನ್ನು ತಿಂತಾರೆ. ಈಗ ಔಟ್ಸೈಡ್ ಹೋಗಿ ತಿನ್ನೋದಕ್ಕೆ ಬಿಡೋದಕ್ಕಿಂತ ಬೆಟರು ಮನೇಲೇ ಮಾಡಿಕೊಟ್ಟು ಅದನ್ನು ನಾವೇ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ, ತಿನ್ನೋದನ್ನು ಕಂಟ್ರೋಲ್ ಮಾಡಿಕೊಂಡ್ರೆ ಮುಗೀತು. ಹಾಗಾಗಿ ಮಾಡೋಣ, ಏನು ತೊಂದರೆ ಇಲ್ಲ. ಆದರೆ ಇವಾಗ ತಿಂಗ್ಳಿಗೊಂದ್ಸಲನೋ, ಒಂದು 15 ದಿನಕ್ಕೊಂದ್ಸಲನೋ, 15 ದಿನಕ್ಕೊಂದ್ಸಲ ಬೇಡ ಅಂತ ಅಂದ್ಕೊಳ್ತೀನಿ. ಒಂದು ತಿಂಗ್ಳಿಗೊಂದ್ಸಲನೋ ಏನೋ ಯಾವಾಗಲೋ ಒಂದು ಟೈಮ್ ಅದನ್ನು ಅಡ್ಜಸ್ಟ್ ಮಾಡಿಕೊಂಡ್ರೆ ಹೋಗೆ. ಆದರೆ ಪದೇ ಪದೇ ತಿಂದರೆ ನೀವು ಯಾವುದೇ ಥರದ ಡಯೆಟ್ ಮಾಡಿದ್ರೂ ಅದು ಯೂಸ್ ಆಗೋಲ್ಲ. ಹಾಗೆಯೇ ದೇಹಕ್ಕೂ ಸಹ ಅದು ತುಂಬಾ ಕೆಟ್ಟದ್ದು ಅಂತ ಹೇಳ್ತೀನಿ. ಇವಾಗ ಈ ಆಯಿಲ್ ಫುಡ್ಡನ್ನು ತಿನ್ನೋದ್ರಿಂದ ಏನು ತೊಂದರೆಗಳು ಅಂತ ಮೊದಲು ತಿಳ್ಕೊಳ್ಳೋಣ. ಯಾವಾಗಲೂ ಈ ಫ್ರೈ ಮಾಡಿರ್ತಕ್ಕಂಥ ಫುಡ್ಗಳು, ಜಾಸ್ತಿ ಜಾಸ್ತಿ ಆಯಿಲ್ ಫುಡ್ಗಳು ತಿನ್ನೋದ್ರಿಂದ ಈ ಹಾರ್ಟ್ಗೆ ತುಂಬ ತೊಂದರೆ ಆಗುತ್ತೆ. ಹಾಗೆಯೇ ಸ್ಕಿನ್ನಲ್ಲಿ ತುಂಬ ಗುಳ್ಳೆಗಳೆಲ್ಲ ಬರ್ತಕ್ಕಂಥದ್ದು, ಆ ಥರ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ಮತ್ತು ಆ ಆಯಿಲ್ ಫುಡ್ಗಳನ್ನು ತಿನ್ನೋದ್ರಿಂದ ಕ್ಯಾಲರಿ ಜಾಸ್ತಿ ಆಗೋದ್ರಿಂದ ವೆಯ್ಟು ಕೂಡ ಜಾಸ್ತಿ ಆಗುತ್ತೆ. ಇವಾಗ ನಾವು ಒಂದಷ್ಟು ಆಯಿಲ್ ಇಲ್ದಿರೋ ಫುಡ್ಗಳನ್ನು ಹೆಚ್ಚಿಗೆ ತಿನ್ನುವಷ್ಟು ಈ ಆಯಿಲ್ ಇರ್ತಕ್ಕಂಥ ಫುಡ್ಗಳನ್ನು ಒಂದೇ ಒಂದು ತಿಂದ್ರೂ ಸಹ ಅದರಲ್ಲಿ ಕಂಪ್ಲೀಟ್ ಕ್ಯಾಲೋರಿ, ಪೂರ್ತಿ ಕ್ಯಾಲೋರಿ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡಲೇಬೇಕು. ಅದರಲ್ಲೂ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಳ್ಳೋರು ಅವಾಯ್ಡ್ ಮಾಡಬೇಕು. ಬಟ್ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ತೀವಿ ಅಂತ ಹೇಳುವಾಗ ಪೂರ್ತಿ ಅವಾಯ್ಡ್ ಮಾಡಿಬಿಟ್ಟು ಇದ್ದರೆ ಮೈಂಡ್ಗೆ ಸ್ಟ್ರೆಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಮನೇಲಿ ಇವತ್ತು ಪೂರಿಯನ್ನೇ ಮಾಡಿರ್ತಕ್ಕಂಥದ್ದು. ಇದನ್ನು ತಿಂದು ಸಹ ನಾವು ಯಾವ ರೀತಿಯಾಗಿ ಅದನ್ನು ವೆಯ್ಟ್ ಲಾಸ್ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಯಾವ ರೀತಿಯಾಗಿ ಫುಡ್ಡನ್ನು ಅಡ್ಜಸ್ಟ್ ಮಾಡ್ಕೋತೀವೋ ಅದ್ರ ಮೇಲೆ ನಮಗೆ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ ಅಷ್ಟೇ. ಈಗ ಪೂರಿಗೆ ಕಾಂಬಿನೇಷನ್ ಆಗಿ ನಾವು ಚಟ್ನಿ ಅಥವಾ ಈ ಆಲೂಗೆಡ್ಡೆಯನ್ನು ಯೂಸ್ ಮಾಡಿಕೊಂಡು ಪಲ್ಯ ಮಾಡೋದು ಈ ಥರ ಎಲ್ಲ ಮಾಡಿದ್ರೆ ಎಲ್ಲನೂ ಸೇರಿಸಿ ಹೆವಿ ಕ್ಯಾಲೋರಿ ಆಗಿಬಿಡುತ್ತೆ. ಹಾಗೆ ಅದರಲ್ಲಿ ಯಾವುದೇ ರೀತಿಯಾದಂತಹ ನ್ಯೂಟ್ರಿಷನ್ ವ್ಯಾಲ್ಯೂ ನಮಗೆ ಸೇರೋದಿಲ್ಲ. ಅದ್ರ ಬದಲು ಈ ರೀತಿಯಾಗಿ ನೀವೇನು ಮಾಡ್ಕೊಳ್ಳಿ, ರೀಪ್ಲೇಸ್ ಮಾಡ್ಕೊಳ್ಳಿ. ನಾನು ಪೂರಿಗೆ ಜಾಸ್ತಿ ತರಕಾರಿಗಳು, ಕಾಳುಗಳು ಇದನ್ನೆಲ್ಲ ಹಾಕ್ಕೊಂಡು ನಾನು ಏನು ಮಾಡಿದ್ದೀನಿ, ಕರಿಯನ್ನು ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳುವಾಗ ನಾವು ಅದು ಒಂದು ಅಥವಾ ಎರಡು ಪೂರಿಯನ್ನು ತಗೊಂಡು ಈ ತರಕಾರಿ ಮತ್ತು ಈ ಕಾಳುಗಳನ್ನೆಲ್ಲ ಹಾಕಿರ್ತಕ್ಕಂಥ ಕರಿಯನ್ನು ನಾವು ಜಾಸ್ತಿ ತಿನ್ನೋದ್ರಿಂದ ಅದು ಮ್ಯಾಚ್ ಆಗುತ್ತೆ. ಮತ್ತು ನಮಗೆ ಬೇಕಿರ್ತಕ್ಕಂಥ ಒಂದು ನ್ಯೂಟ್ರಿಷನ್ ವ್ಯಾಲ್ಯೂನೂ ಸಹ ಅದರಲ್ಲಿ ಸಿಕ್ದಂಗೆ ಆಗುತ್ತೆ. ಹಾಗಾಗಿ ಕಾಂಬಿನೇಷನ್ ತಗೋಬೇಕಾದ್ರೆ ಆ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೊಂಡು ತಗೊಳ್ಳಿ. ಈಗ ಕೆಲವರು ಇದಕ್ಕೆ ಇದು ಗುಡ್ ಕಾಂಬಿನೇಷನ್ನು, ಇದಕ್ಕೆ ಇದು ಗುಡ್ ಕಾಂಬಿನೇಷನ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಏನಿಲ್ಲ. ನಮಗೆ ಯಾವ ರೀತಿ ತಿನ್ನೋದಕ್ಕೆ ಇಷ್ಟ ಆಗುತ್ತೋ ಅದೇ ನಮಗೆ ಗುಡ್ ಕಾಂಬಿನೇಷನ್ ಅಷ್ಟೇ. ಇವಾಗ ನಮಗೆ ಏನೋ ಒಂದು ತಿನ್ನೋಕ್ಕೆ ಇಷ್ಟ ಇರಲ್ಲ, ಇದು ಗುಡ್ ಕಾಂಬಿನೇಷನ್ ಅಂತ ಕೊಟ್ಟರೆ ನಾವು ತಿನ್ನೋಕ್ಕಾಗುತ್ತಾ? ನಾವು ಖಂಡಿತವಾಗ್ಲೂ ತಿನ್ನಲ್ಲ ಅದನ್ನು. ಹಾಗೆಯೇ ಯಾವಾಗ್ಲೂ ನಾನು ತಿನ್ನೋದೇ ಇಲ್ಲ ಅಂತನೋ ಅಥವಾ ಆಯಿಲ್ ಫುಡ್ಗಳನ್ನೇ ಯೂಸ್ ಮಾಡೋದಿಲ್ಲ, ಆಯಿಲೇ ಬೇಡ ಅಂತೇನಾದರೂ ಅಂದ್ಕೊಂಡ್ರೆ ದೇಹಕ್ಕೆ ಇವಾಗ ತರಕಾರಿಗಳು, ಹಣ್ಣುಗಳು ಎಷ್ಟು, ಕಾಳುಗಳು ಎಷ್ಟು ಬೇಕಾಗುತ್ತೋ ಹಾಗೆಯೇ ಫ್ಯಾಟ್ ಇರ್ತಕ್ಕಂಥ ಪದಾರ್ಥಗಳು ಸಹ ಅಷ್ಟೇ ಮುಖ್ಯ ಆಗುತ್ತೆ. ಪ್ರತಿಯೊಂದನ್ನು ದೇಹವನ್ನು ಬೆಚ್ಚಗಿಡೋದಕ್ಕೂ ಆಗಲಿ ಪ್ರತಿಯೊಂದಕ್ಕೂ ಫ್ಯಾಟ್ ಇರ್ತಕ್ಕಂಥ ಅಂಶಗಳು ಮುಖ್ಯ ಹಾಗೇ ಆಗುತ್ತೆ. ಆದರೆ ನಾವು ಈ ಪೂರಿಯನ್ನು ಮಾಡೋದಕ್ಕೆ ಯಾವ ರೀತಿಯಾಗಿ ಆಯಿಲನ್ನು ಯೂಸ್ ಮಾಡ್ಕೊಳ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಇವಾಗ ಕೊಬ್ಬರಿ ಎಣ್ಣೆನೋ ಅಥವಾ ಕಡಲೆಕಾಯಿ ಎಣ್ಣೆನೋ ಈ ರೀತಿಯಾದಂಥ ಈ ರಿಫೈನ್ಡ್ ಆಯಿಲ್ಗಳಿಗಿಂತ ಆ ರೀತಿಯಾದಂಥ ಆಯಿಲ್ಗಳನ್ನು ಯೂಸ್ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಇಲ್ಲಿ ನಾನು ಕಡಲೆಕಾಯಿ ಎಣ್ಣೆಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ನಾವು ಹೊರ್ಗಡೆ ಹೋಗಿ ಊಟ ಮಾಡಿದ್ರೆ ಅದು ಅವ್ರು ಯಾವ ರೀತಿಯಾದಂಥ ಆಯಿಲ್ಗಳನ್ನು ಯೂಸ್ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ. ಮತ್ತು ಸೇಮ್ ಒಂದೇ ರೀತಿಯಾದಂಥ ಕರಿದಂಥ ಆಯಿಲ್ಗಳನ್ನೇ ಮತ್ತೆ ಮತ್ತೆ ಯೂಸ್ ಮಾಡಿ ಕರಿತಕ್ಕಂಥದ್ದು ಈ ರೀತಿ ಎಲ್ಲ ಮಾಡಿರ್ತಾರೆ. ಇದು ಆರೋಗ್ಯಕ್ಕೆ ಅಷ್ಟೊಂದು ಯೂಸ್ ಆಗಲ್ಲ. ಹಾಗಾಗಿ ನಾವು ಬೇಡ ಅಂತ ತುಂಬ ಕಂಡೀಷನ್ ಮಾಡೋದ್ರ ಬದಲು ಈಗ ಯಾವಾಗಲೂ ಒಂದು 6 ತಿಂಗಳಿಗೂ ವರ್ಷಕ್ಕೂ ಯಾವಾಗಲೂ ಒಂದು ಟೈಮ್ ಈ ರೀತಿಯಾದಂಥ ಒಂದು ಆಪ್ಷನ್ಗಳನ್ನು ತಗೊಂಡು ಮಾಡಿ ಕೊಡೋದ್ರಿಂದ ತುಂಬ ಒಳ್ಳೆಯದು.
ನಾವು ಫ್ರೆಶ್ ಆಯಿಲಲ್ಲೇ ಮನೆಯಲ್ಲಿ ಕರಿಯೋದ್ರಿಂದ ಹೊರಗಡೆ ತಿನ್ನೋದಕ್ಕಿಂತ ಒಂದು 50% ಆದರೂ ಇದು ಬೆಟರ್ ಆಗಿರುತ್ತೆ. ಮತ್ತು ಈ ಆಯಿಲ್ ಫುಡ್ಗಳನ್ನು ಜಾಸ್ತಿ ಯೂಸ್ ಮಾಡೋದ್ರ ಬದಲು ಈ ತುಪ್ಪ ಅಥವಾ ಬೆಣ್ಣೆ ಈ ರೀತಿಯಾದಂಥ ಫ್ಯಾಟ್ಗಳು ಅಥವಾ ಈ ಫ್ರೂಟ್ಸಲ್ಲೂ ಸಹ ಕೆಲವೊಂದು ಹೆಲ್ದಿ ಫ್ಯಾಟ್ ಇರುತ್ತಲ್ಲ, ಇವಾಗೆಲ್ಲ ಬೆಣ್ಣೆ ಹಣ್ಣು ಅಂತ ಹೇಳ್ತೀವಲ್ಲ, ಈ ಅವಕಾಡೋ, ಈ ರೀತಿಯಾದಂಥ ಫ್ರೂಟ್ಗಳನ್ನೆಲ್ಲ ಯೂಸ್ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ಹಾಗಾಗಿ ಆಯಿಲು ಎಷ್ಟು ಬೇಕೋ ಅಷ್ಟು ದೇಹಕ್ಕೆ ಫ್ಯಾಟ್ ಮೂಲಕ ನಾವು ಕೊಡಲೇಬೇಕಾಗುತ್ತೆ. ಪೂರ್ತಿ ಕಂಟ್ರೋಲ್ ಮಾಡ್ತೀವಿ ಅಂತೇಳಿ ಎಲ್ಲವನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾವು ಫುಲ್ಲು ಆಯಿಲ್ ಪದಾರ್ಥಗಳು ತಿನ್ನೋದೇ ಇಲ್ಲ ಅಂತೇಳಿ ಫುಲ್ಲು ಕಂಟ್ರೋಲ್ ಮಾಡಿದ್ರೆ ಈ ಕೀಲು ಸಂಧಿಗಳು, ಸಂಧಿ ನೋವುಗಳಂತೆಲ್ಲ ಬರುತ್ತಲ್ಲ, ಆ ಸಂಧಿಗಳಲ್ಲಿ ಇರಬೇಕಾದಂಥ ಗ್ರೀಸ್ ಅಂಶಗಳು ಕಡಿಮೆ ಆಗೋದ್ರಿಂದ ಕೀಲು ನೋವುಗಳಂತ ಅಂಥದ್ದೆಲ್ಲ ಶುರುವಾಗುತ್ತೆ. ಮತ್ತು ದೇಹ ಎಲ್ಲ ಪೂರ್ತಿ ಒಣಗದ ರೀತಿ ಆಗುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಆಯಿಲ್ ಅಂಶಗಳನ್ನು ಕೊಡಬೇಕು ಅಂತೇಳಿ ಈ ರೀತಿ ತುಂಬ ಡೀಪ್ ಫ್ರೈ ಆಗಿರ್ತಕ್ಕಂಥ ಫುಡ್ಗಳನ್ನು ತಿನ್ನೋದಲ್ಲ, ಬೇರೆ ಬೇರೆ ಕಾಳುಗಳು, ನಟ್ಸ್ ಅದೆಲ್ಲ ತಿಂತಾ ಇರ್ತೀವಲ್ಲ, ಅದರಲ್ಲಿ ಇರ್ತಕ್ಕಂಥ ಆಯಿಲು ಸಹ, ಆಯಿಲ್ ಕಂಟೆಂಟು ಸಹ ಸೇರ್ತಾ ಇರುತ್ತೆ. ಯಾವ ರೀತಿಯಾಗೂ ಸ್ವಲ್ಪ ಅದನ್ನು ಅಡ್ಜಸ್ಟ್ ಮಾಡ್ತಾ ಹೋಗಬೇಕು. ಇಲ್ಲಿ ನಾನು ಏನಕ್ಕೆ ತೋರಿಸಿದ್ದೀನಿ ಅಂತ ಹೇಳಿದ್ರೆ, ಈಗ ಮನೆಯವರೆಲ್ಲ ಖುಷಿಪಟ್ಟು ಇಷ್ಟಪಟ್ಟು ತಿನ್ನುವಾಗ ನಾವು ಅದನ್ನು ಬೇಡ ಅಂತ ಹೇಳೋಕ್ಕಾಗಲ್ಲ. ಯಾವುದೇ ಫುಡ್ಗಳನ್ನು ನಾವು ಕಂಪ್ಲೀಟಾಗಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಟ್ ಡೌನ್ ಮಾಡೋಕ್ಕಾಗಲ್ಲ. ಸೊ ಅದನ್ನು ರೀಪ್ಲೇಸ್ ಮಾಡ್ಬೋದು ಅಷ್ಟೇ. ಇವಾಗ ನಾವು ಬೇಡ ಅಂತ ಹೇಳಿದ್ರೆ ಮನೇಲಿ ಇರ್ತಕ್ಕಂಥವ್ರಿಗೆ ಅದು ಖುಷಿ ಇರುತ್ತೆ. ಇವಾಗ ನೋಡಿ, ಮಕ್ಳಿಗೆ ಕೊಟ್ಟರೆ ಎಷ್ಟು ಖುಷಿಯಾಗಿರುತ್ತೆ.
ಹೆಂಗಾಯ್ತು ಟೇಸ್ಟು?
ಇದು ಮಕ್ಕಳಿಗೆ ಅಭ್ಯಾಸ ಮಾಡ್ತಕ್ಕಂಥದ್ದು ಅಷ್ಟೊಂದೇನು ಒಳ್ಳೆಯದಲ್ಲ. ಹಾಗಂತೇಳಿ ಪೂರ್ತಿ ಕಂಟ್ರೋಲಾಗಿ ಇರ್ತಕ್ಕಂಥದ್ದು ಏನು ಬೇಡ, ಎಷ್ಟಾಗುತ್ತೋ ಅಷ್ಟು ಅಡ್ಜಸ್ಟ್ ಮಾಡೋಣ.
ಹೇಳ ಮಗ್ನೆ, ನಿಂದು ಹೆಂಗೈತೆ?
ಹೇಳೀಗ.
ಪರಿಣೀತ್,
ಉಪ್ಪು ಖಾರಿ ಸೂಪರ್.
ಉಪ್ಪು ಖಾರಿ ಸೂಪರಾ? ಏನೋ ಉಪ್ಪು ಖಾರಿ ಸೂಪರು.
ನಂಗೆ ಗೊತ್ತಿಲ್ಲ ಹೇಳೋದು. ಬರೀ ಸೂಪರ್ ಅವತ್ತು.
ಹಾಂ.
ಬರೀ ಸೂಪರ್ ಅವತ್ತು.
ಹಾಂ, ಸರಿ ಸರಿ.
ಇವಾಗ ಈ ರೀತಿ ಕ್ಯಾಲೋರಿಯನ್ನು ಜಾಸ್ತಿ ನಾವು ತಿನ್ನೋ ಅಂಥ ಸಂದರ್ಭದಲ್ಲಿ ಒಂದೆರಡು ಕಿಲೋಮೀಟ್ರ್ ಜಾಸ್ತಿ ನಡೆದ್ರೂ ಸಹ ಏನು ತೊಂದರೆ ಇಲ್ಲ. ಹಾಗಾಗಿನೇ ಹೇಳಿದ್ದು ನಾನು, ಸಾಮಾನ್ಯವಾಗಿ ಈ ಥರದ್ದೆಲ್ಲ ತಿನ್ನುವಾಗ ಒಂದೊತ್ತು ಊಟ ಬಿಡ್ತಕ್ಕಂಥದ್ದು ಅಥವಾ ಈಗ ವರ್ಕ್ ಮಾಡೋದನ್ನೇ ಸ್ವಲ್ಪ ಜಾಸ್ತಿ. ಇವಾಗ ನಾನು 6 ಕಿಲೋಮೀಟರ್ ನಡಿತೀನಿ ಅಂತ ಹೇಳಿದೆ, ಬಟ್ ಇವತ್ತೊಂದು 8 ಕಿಲೋಮೀಟ್ರ್ ಎಕ್ಸ್ಟ್ರಾ ನಡೀತಕ್ಕಂಥದ್ದು. ಆ ರೀತಿಯಾಗಿ ನಾವು ತಿಂದಿರ್ತಕ್ಕಂಥ ಕ್ಯಾಲೋರಿಯನ್ನು ಕಡಿಮೆ ಮಾಡ್ಕೋಬೇಕು. ಈಗ ಡೈಲಿ ಡೈಲಿ ನೀವು ತಿಂತಾ ಇದ್ದರೆ ಅದು ಎಕ್ಸ್ಟ್ರಾ ಆಗ್ತಕ್ಕಂಥ ಕ್ಯಾಲೋರಿ ಎಲ್ಲ ಫ್ಯಾಟಾಗಿ ಸ್ಟೋರ್ ಆಗ್ತಾ ಇರುತ್ತೆ. ಸ್ವಲ್ಪ ಈ ರೀತಿ ಎಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಡೀತಕ್ಕಂಥದ್ದು ಜಾಸ್ತಿ ಇರ್ಬೋದು. ಅಥವಾ ಒಂದೊತ್ತು ಇವಾಗ ತಿಂದಿದ್ದೀನಿ ಅಂತೇಳಿದ್ರೆ ಇವಾಗ ನಮ್ಮ ತಲೇಲಿ ಇರುತ್ತೆ ಅದು, ಇವಾಗ ನಾವು ಡಯಟಲ್ಲಿದ್ದೀವಿ ಅಂತನೋ ಅಥವಾ ಇದು ಜಾಸ್ತಿ ಕ್ಯಾಲೋರಿ ಅಂತನೋ, ಇದನ್ನು ತಿಂದರೆ ನಮಗೆ ಜಾಸ್ತಿ ವೆಯ್ಟ್ ಆಗುತ್ತೆ, ವೆಯ್ಟ್ ಗೇಯ್ನ್ ಆಗುತ್ತೆ ಅಂತನೋ ಏನೋ ಒಂದು ಅದು ನಮ್ಮ ತಲೇಲಿ ಅದ್ರ ಬಗ್ಗೆ ನಾವು ಎಷ್ಟು ತಿಳ್ಕೊಳ್ತಾ ಹೋಗ್ತೀವೋ ಆವಾಗ ಅದ್ರ ಬಗ್ಗೆ ನಮಗೆ ಗೊತ್ತಾಗ್ತಾ ಇರುತ್ತೆ. ಅದು ನಮ್ಮ ತಲೇಲಿ ಬಂದಂಗೆ ಏನು ಮಾಡ್ಬೋದು, ನಾವು ತಿಂತಕ್ಕಂಥದ್ದನ್ನು ಕಮ್ಮಿ ಮಾಡ್ಕೋಬೋದು, ಅಥವಾ ಈ ಥರ ಕ್ಯಾಲೋರಿಗಳನ್ನು ಜಾಸ್ತಿ ನಡೆಯೋದ್ರಿಂದನೋ ಏನರಿಂದನೋ ಅದನ್ನು ಕಟ್ ಡೌನ್ ಮಾಡ್ಕೋಬೋದು. ಈಗ ಮಕ್ಕಳು ತಿಂದಾಯ್ತು. ಈಗ ನನ್ನ ಪ್ಲೇಟಿಂಗನ್ನು ನಾನು ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಇವಾಗ ನಾನು ಸಹ 2 ಪೂರಿಗಳನ್ನು ತಿಂತಾಯಿದ್ದೀನಿ. ಈಗ ಮಕ್ಳಿಗೆ ಅದು ಮಾಡಿಕೊಟ್ಟು ನಾನೇನು ಬೇರೆ ತಿಂತಾಯಿಲ್ಲ. ನಾನು ಇದೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ ಈಗ ಅನ್ಬೋದು, ಇದೆಲ್ಲ ತಿಂದರೆ ಇದು ಯಾವ ಥರ ಡಯೆಟು, ವೆಯ್ಟ್ ಗೇಯ್ನ್ ಲಾಸ್ ಆಗುತ್ತಾ, ಇದು ಗೇಯ್ನ್ ಆಗಲ್ವಾ ಅಂತ ಅನ್ಬೋದು. ಖಂಡಿತ ಆಗುತ್ತೆ. ಬಟ್ ನಮಗೆ ಗೊತ್ತಿರಬೇಕು ಯಾವುದನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಬೇಕಷ್ಟೇ. ಇವಾಗ ಮನೆಯವ್ರಿಗೆಲ್ಲನೂ ಇದನ್ನು ಮಾಡಿಕೊಟ್ಟು ನಾವು ಫ್ರೂಟ್ಸನ್ನು ತಿನ್ನಿ ಅಂತನೋ, ಮತ್ತು ಈಗ ಯಾವುದೋ ಒಂದು ಕಾಳುಗಳನ್ನು ತಿನ್ನಿ ಅಂತನೋ, ಪಲ್ಯವನ್ನು ತಿನ್ನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಿನ್ನೋಕ್ಕಾಗಲ್ಲ, ಟೆನ್ಷನ್ ಆಗ್ತಿರತ್ತೆ. ಹಾಗಾಗಿ ಈಗ ಟಿಫನನ್ನು ಕಂಪ್ಲೀಟ್ ಮಾಡ್ಕೊಂಡಾದ ನಂತರ ನಾನಿಲ್ಲಿ ಈ ಒಂದು ಡಿಟಾಕ್ಸ್ ಡ್ರಿಂಕ್ಸನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ಈ ರೀತಿಯಾಗಿ ನಾವು ಹೆವಿ ಕ್ಯಾಲೋರಿ ಇರ್ತಕ್ಕಂಥ ಫುಡ್ಗಳನ್ನು ತಿಂದಂಥ ಸಂದರ್ಭದಲ್ಲಿ ಈ ರೀತಿ ಒಂದು ಚಕ್ಕೆಯನ್ನು ಯೂಸ್ ಮಾಡಿಕೊಂಡು ನಾವು ಡಿಟಾಕ್ಸನ್ನು ತಗೋಬೇಕು. ಇಷ್ಟು ದಿನವೂ ನಾನು ಜಸ್ಟ್ ಒಂದು ಸೋಂಪು ಹಾಕಿ ಅಥವಾ ಜೀರಿಗೆ ಹಾಕಿ ಏನೋ ಹಾಕಿ ಡಿಟಾಕ್ಸನ್ನು ವಾಟರನ್ನು ಮಾಡ್ಕೊಳ್ತಿದ್ದೆ. ಬಟ್ ಇಲ್ಲಿ ಚಕ್ಕೆಯನ್ನು ಯೂಸ್ ಮಾಡ್ತಾಯಿದ್ದೀನಿ, ಸೋಂಪನ್ನು ಸಹ ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಜೀರಿಗೆಯನ್ನು ಒಂದೆರಡು ಲವಂಗವನ್ನು ಸಹ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಆಯಿಲ್ ಪದಾರ್ಥಗಳನ್ನು ತಿಂದಾಗ ಈ ರೀತಿಯಾದಂಥ ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿಯೋದು ಒಳ್ಳೆಯದು. ಈ ರೀತಿಯಾಗಿ ಕುಡಿದಾಗ ಅಷ್ಟೊಂದು ಜಿಡ್ಡಿನ ಅಂಶಗಳು ಸ್ಟೋರ್ ಆಗೋದಕ್ಕೆ ಇದು ಬಿಡಲ್ಲ. ಹಾಗಾಗಿ ಇವಾಗ ಚಕ್ಕೆಯನ್ನು ಯೂಸ್ ಮಾಡಿಕೊಂಡು ಡಿಟಾಕ್ಸ್ ಡ್ರಿಂಕ್ಸ್ಗಳನ್ನು ಕುಡಿತಕ್ಕಂಥದ್ದು ತುಂಬಾ ಒಳ್ಳೆಯದು. ಈಗ ಬೆಳಗ್ಗೆ ನಾನು ಆಯಿಲ್ ಫುಡ್ಡನ್ನು ತಿಂದಿದ್ದೆ ಅಂತೇಳಿ ಮಧ್ಯಾಹ್ನ ಜಾಸ್ತಿ ತಿಂದಿಲ್ಲ, 2 ಹಣ್ಣುಗಳಿಂದ ಮುಗಿಸ್ದೆ. ಹಾಗೆಯೇ ನೈಟು ಹೊರಗಡೆ ಊಟಕ್ಕೆ ಹೋಗಿದ್ವಿ ಅಂತೇಳಿ ಅಲ್ಲೇ ಮುಗಿಸ್ಕೊಂಡು ನೆಕ್ಸ್ಟು ಲಾಸ್ಟ್ ಒಂದು ಡಿಟಾಕ್ಸ್ ಡ್ರಿಂಕನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿತ್ತು ನಮ್ಮ ಇವತ್ತಿನ ಒಂದು ಫುಡ್ ರೊಟೀನ. ನಿಮಗೆ ಹೇಗೆ ಅನ್ನಿಸ್ತು ಇದು? ನಿಮಗೆ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.